ಮೈಸೂರು ನಗರದ ಅಂಬೇಡ್ಕರ್ ಭವನ ಕಾಮಗಾರಿಯು ಕಳೆದ ಹದಿಮೂರು ವರ್ಷಗಳಿಂದ ನೆನೆಗೆ ನೆನೆಗುದಿಗೆ ಬಿದ್ದಿದ್ದು, ಈ ವಿಚಾರವನ್ನು ನಾವು ಈಗಾಗಲೇ ಮೈಸೂರಿನ ಜಿಲ್ಲಾಡಳಿತಕ್ಕೆ ಹಲವಾರು ಬಾರಿ ಪತ್ರಿಕೆ ಹೇಳಿಕೆ ಮುಖಾಂತರ ಎಚ್ಚರಿಕೆಯನ್ನು ನೀಡಿದ್ರೂ ಸಹ ಅವರು ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳದ ಹಿನ್ನೆಲೆಯಲ್ಲಿ ಇವತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರ ಮನೆ ಮುತ್ತಿಗೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವು. ಅವರು ಅವರ ಮನೆಯ ಸುತ್ತ ಸುಮಾರು ನೂರು ಮೀಟರ್ ದೂರದಲ್ಲೇ ಎಲ್ಲ ದಲಿತ ಸಂಘರ್ಷ ಸಮಿತಿಯ ಮುಖಂಡರುಗಳು, ಕಾರ್ಯಕರ್ತರುಗಳನ್ನ ಬಂಧಿಸೋದ್ರ ಮುಖಾಂತರ ದಲಿತ ಚಳವಳಿಯ ಹಿನ್ನೆಲೆ ಹಿಂದೆ ಬಂದೆ ಬಂದೆ ಅಂತಕ್ಕಂಥ ಮಹದೇವಪ್ಪನವರು ಅವರ ರಾಜಕೀಯ ಜೀವನಕ್ಕೆ ಒಂದು ಕಪ್ಪು ಚುಕ್ಕೆಯನ್ನು ತಂದ್ಕೊಂಡಿದ್ದಾರೆ. ನಾವು ಈಗಲೂ ಇಷ್ಟೇ ನಾವು ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಕೇಳ್ಕೊಳ್ತಾ ಇರೋದು, ಏನಾದರೂ ಅವರು ಮುಂದಿನ ಏಪ್ರಿಲ್ ಹದಿನಾಲ್ಕರ ಒಳಗಡೆ ಏನು ನೆನೆಗುದಿಗೆ ಕಳೆದ ಹದಿಮೂರು ವರ್ಷದಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಅಂಬೇಡ್ಕರ್ ಭವನದ ಕಾಮಗಾರಿಯನ್ನು ತ್ವರಿತವಾಗಿ ಅವರು ಆರಂಭಿಸಿ ಶೀಘ್ರದಲ್ಲಿ ಅದನ್ನು ಸಾರ್ವಜನಿಕ ಉಪಯೋಗಕ್ಕೆ ಕೊಡಲಿಲ್ಲ ಅಂತಂತಂತಂದರೆ ಮುಂದೆ ಬರ್ತಕ್ಕಂಥ ಏಪ್ರಿಲ್ ಹದಿನಾಲ್ಕರ ಕಾರ್ಯಕ್ರಮಕ್ಕೂ ಸಹ ನಾವು ಅವ್ರಿಗೆ ಯಾವುದೇ ಸರ್ಕಾರಿ ಅಧಿಕಾರಕ್ಕೆ ಮಾ ಮಾಲಾರ್ಪಣೆಯನ್ನು ಮಾಡಲಿಕ್ಕೆ ನಾವು ಅವಕಾಶವನ್ನು ನೀಡೋದಿಲ್ಲ. ಇದೇ ರೀತಿ ಅವರ ನಡವಳಿಕೆಯನ್ನು ಮುಂದುವರಿಸಿದ್ದೇ ಆದರೆ ಅವರ ದಲಿತ ವಿರೋಧಿತನ ಇದು ದಲಿತ ವಿರೋಧಿತನ ಆಗುತ್ತೆ. ಅವರ ದಲಿತ ವಿರೋಧಿ ನೀತಿಯನ್ನು ಖಂಡಿಸಿ ನಾವು ಲಕ್ಷಾಂತರ ಕರಪತ್ರಗಳನ್ನು ಕೂಡ ಮಾಡಿ ಹಂಚೋದ್ರ ಮುಖಾಂತರ ಸಾರ್ವಜನಿಕವಾಗಿ ಜಾಗೃತಗೊಳಿಸುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೋಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ನೀಡಲಿಕ್ಕೆ ಬಯಸ್ತಾ ಇದ್ದೇನೆ.